ಹಲೋ, ಹಾಯ್, ನಮಸ್ಕಾರ ರೀ ಎಲ್ರಿಗೂ. Lucky geeta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ನೋಡ್ರಿ, ನಾವು ಇವತ್ತು ಕುಚ್ ಬಿಹಾರ್ಗೆ ಹೋಗಾಕತ್ತಿದ್ದೀವಿ ಈಗ. ಹ್ಞೂ.
I love you, mummy.
Love you beta, thank you. ನೋಡ್ರಿ, ಯಾವ ಥರ ಮಕ್ಕಳು ಕಲ್ತು ಬಿಡ್ತಾರೆ ಅನ್ನೋದೇ ಗೊತ್ತಾಗಲ್ಲ ನೋಡ್ರಿ. ಅವಳಿಗೆ ಏನು ಗೊತ್ತೋ ಗೊತ್ತಿಲ್ಲ, ಹೂವೆಲ್ಲ ತೊಗೊಂಡು ಬಂದು I love you ಹೇಳೋದು. ಆಮೇಲೆ ಮನೇಲಿ ಏನಾದರೂ ಮಾಡ್ತಿದ್ಲು ಅಂದ್ರೆ ಬರ್ರಿ ನಿಮ್ಗೆ ಸರ್ಪ್ರೈಸ್ ಕೊಡ್ತೀನಿ ಅಂತಾಳೆ. ಅವಳ ಏಜ್ಗೆ ಅವಳು ಮಾಡೋದೆಲ್ಲ ಒಳ್ಳೇದೇ, ತಪ್ಪೇನಿಲ್ಲ. ನೋಡ್ರಿ, ನಾವು ಗೇಟ್ ಹೊರಗೆ ಬಂದ್ವಿ. ಬಂದು ಇವಾಗ ನಾವು ಆಟೋ ಹಿಡ್ಕೊಂಡು ಈಗ ನಾವು ಹೋಗು ಬರೋಷ್ಟರಲ್ಲೇನ ಆಟೋ ನಿಂತಿತ್ರಿ ಇಲ್ಲಿ. ಈಗ ನಾವು ಆಟೋ ತೊ ಹತ್ಕೊಂಡು ಕುಚ್ ಬಿಹಾರ್ ಹೋಗ್ತೀವಿ ರೀ. ಈಗ ನೋಡ್ರಿ, ನಾವು ಆಟೋ ಹತ್ ಹತ್ಕೊಂಡ್ವಿ. ನನ್ನ ಮಗಳು ಏರಿದ್ಲು, ನಾನು ಕೂತ್ಕೊಂಡೆ. ಈಗ ಹೋಗ್ತಿದ್ದೀವಿ ರೀ. ಈಗ ನಾವು ಕುಚ್ ಬಿಹಾರ್ಗೆ ಹೋಗಿ ರೀಚ್ ಆದ್ವಿ ರೀ. ಅಲ್ಲಿಂದ ಮತ್ತೊಂದು ಟೋಟೋ ತೊಗೊಂಡು ಚರ್ಚ್ಗೆ ಹೋಗೋದಿತ್ತು ರೀ. ನಾವು ಇವತ್ತು ಕ್ರಿಸ್ಮಸ್ ಡೇ ಅಲ್ರಿ, ಚರ್ಚ್ಗೆ ಹೋಗ್ಬೇಕಂತೇಳಿ ಅಂದ್ಕೊಂಡಿದ್ವಿ. ಕ್ರಿಸ್ಮಸ್ ಡೇ ದಿವಸ ನಾವು ಯಾಕೆ ಚರ್ಚ್ಗೆ ಹೋಗತ್ತಿದ್ದೀವಿ ಅಂತ ಅನ್ಬೋದು ರೀ ನೀವು. ಬಟ್ ನಮಗೇನಿದು ಧರ್ಮ, ಆ ಧರ್ಮ ಈ ಧರ್ಮ ಅಂತ ಏನಿಲ್ಲ ರೀ ಮನಸ್ಸಿನಾಗ. ಸುಮ್ಮನೆ ನಮ್ಗೆ ಹೋಗ್ಬೇಕು ಅನ್ನಿಸ್ತು, ಹೋಗ್ತಾ ಇದ್ದೀವಿ. ಅದರಲ್ಲೂ ಕುಚ್ ಬಿಹಾರ್ದಾಗ ಇದ ಫಸ್ಟ್ ನಾನು ಚರ್ಚಿಗೆ ಹೋಗಿದ್ದು ರೀ. ಆಮೇಲೆ ನನಗೆ ಅನಿಸ್ತಿತ್ತು, ನಮ್ಮೂರಲ್ಲೆಲ್ಲ ನೋಡಿದ್ದೀನಿ, ಇಲ್ಲಿ ಹೆಂಗಿದೆ ಅಂತ ನೋಡ್ಬೇಕಂತ ಅನಿಸ್ತಿತ್ತು, ಹಾಗಾಗಿ ಹೋಗಿದ್ವಿ. ಈಗ ನೋಡ್ರಿ, ಇವತ್ತು ಚರ್ಚ್ ಕ್ರಿಸ್ಮಸ್ ಡೇ ಅಂತ ಹೇಳಿ ಇಲ್ಲೆಲ್ಲ ಚಾಟ್, ಆಮೇಲೆ ಮಕ್ಕಳಿಗೆ ಆಟುಣ್ಕಿ, ಆಮೇಲೆ ಕ್ರಿಸ್ಮಸ್ ಟೋಪಿ ಎಲ್ಲ ಹಚ್ಚಿ ಇಟ್ಟಿದ್ರು ರೀ. ನಾವು ಫೋಟೋ ಅದು ಹೊಡ್ಕೊಂಡಿವ್ರಿ. ಈಗ ನೋಡಿರಿ, ನಾವು ಕ್ರಿಸ್ಮಸ್ ಇದು ಚರ್ಚ್ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಚೆನ್ನಾಗಿತ್ತು ರೀ. ಆಲ್ಮೋಸ್ಟ್ ನೈಟ್ ಬರಬೇಕಿತ್ತು ಅನಿಸ್ತ್ರಿ ನಮಗೆ, ಯಾಕಂದ್ರೆ ಲೈಟಿಂಗ್ ಎಲ್ಲ ಹಾಕಿದ್ರಲ್ರಿ, ನೋಡಿದ್ರೆ ನೈಟ್ ಚೆನ್ನಾಗಿ ಅನಿಸ್ತಿತ್ತು ಏನೋ ಅಂದ್ಕೊಂಡ್ವಿ ರೀ. ನಾವು ಇದೇ ಥರ ಒಳಗೆ ಹೋದ್ವಿ ರೀ. ಆಮೇಲೆ ಅಲ್ಲಿ ನೋಡ್ರಿ, ಇಲ್ಲಿ ಕ್ರಿಶ್ಚಿಯನ್ಸ್ ಬಂದವರು ಪ್ರೇ ಮಾಡ್ತಿದ್ರು ಕೂತ್ಕೊಂಡು. ಆಮೇಲೆ ತಮ್ಮ ತಾವು ಹೋಗ್ತಿದ್ರು ರೀ. ಕೆಲವೊಂದು ಜನ ಹೊರಗಡೆ ಕೇಕ್ ಕಟ್ಟಿಂಗ್ ಇವಿದೆಲ್ಲ ಮಾಡತ್ತಿದ್ರು ಇಲ್ಲಿ. ಆದ್ರೆ ನಾವೇನು ನಮ್ದು ಅಲ್ವಲ್ಲಲ್ರಿ, ಹಾಗಾಗಿ ನಾವೇನು ಮಾಡಲಿಲ್ಲ. ಬಸ್ ನಾವು ಸುಮ್ಮನೆ ಹೋಗಿ ಬರೋಣ ಅಂತ ಹೆಂಗಿರುತ್ತೆ ಅಂತ ನೋಡೋಕೆ ಹೋಗಿದ್ವಿ ರೀ. ನಾವು ಅಲ್ಲಿಂದ ಬಂದ್ವಿ ರೀ. ಹೊರಗೆ ಬಂದು ಈಗ ಟೋಟೋ ತೊಗೊಂಡು ಮತ್ತೆ ನಾವು ಎಮ್ ಎನ್ ಪಾರ್ಕಿಗೆ ಹೋಗತ್ತಿದ್ವಿ. N N park, Narendra Narayan park ಅಂತ ಹೇಳ್ರಿ ಇದು. ಅಲ್ಲಿ ಸೆಂಟಾ ಕ್ಲಾಸ್ ಬಂದಿದ್ರಿ. ಆಮೇಲೆ ಅಷ್ಟರಲ್ಲೇ ನಾವು ಹೋಗೋಷ್ಟರಲ್ಲೇ ಅವ್ರು ಹೋಗ್ತಾಯಿದ್ರು. ಆಮೇಲೆ ಇವರು ನಮ್ಮ ಮನೆಯವರು ಟಿಕೆಟ್ ತೊಗೊಂಬರಕ್ಕೆ ಹೋಗಿದ್ರು. ಈಗ ನೋಡ್ರಿ, ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕಂತೂ ಎಷ್ಟು ಮಸ್ತ್ ಅದಾವೆ ರೀ. ಆಲ್ರೆಡಿ ನಾನು ಪೈಲ ಒಂದು ಸರ್ತಿ ಬಂದಿದ್ದೆ. ಈ ಸರ್ತಿ ಅಂತೂ ಆ ಟೈಮ್ದಾಗ ಬಂದಾಗ ಒಬ್ಬರೂ ಇರಲಿಲ್ಲ ರೀ. ಒಬ್ಬರು ಅಂದ್ರೆ ಸ್ವಲ್ಪ ಜನ, ನಮ್ಮ ಥರ ಯಾರೋ ಮಕ್ಕಳನ್ನ ಕರ್ಕೊಂಡು ಒಂದು ಸ್ವಲ್ಪ ಜನ ಬಂದಿದ್ರು. ಬಟ್ ಇವತ್ತು ಇಷ್ಟು ರಶ್ ಇತ್ತಂದ್ರೆ ರೀ ಅದೇನು ಹೇಳಂಗಿಲ್ಲ. ಅಲ್ಲಿ ನೋಡ್ರಿ, ಅದ್ರ ನೇಮ್ ಬರ್ದಾರ, ನರೇಂದ್ರ ನಾರಾಯಣ್ ಪಾರ್ಕ್ ಅಂತ ಹೇಳಿ. ನೋಡ್ರಿ, ವಾಟ್ರೆಲ್ಲ ಎಷ್ಟು ಚಂದಾಗ ಇದು ಬೀಳತೈತಿ. ಇಲ್ಲಿ ಕೆಲವೊಂದು ಜನ ಕೇಕ್ ಕಟಿಂಗ್ ಮಾಡಕತ್ತಿದ್ರು ರೀ. ಆಮೇಲೆ ಸೆಂಟಾ ಕ್ಲಾಸ್ ನಮಗೂ ಸಿಕ್ಕಿದ್ರಿ, ಬಟ್ ಚಾಕ್ಲೇಟ್ ತೊಗೊಂಡ್ವಿ. ಆ ಚಾಕ್ಲೇಟ್ ತೊಗೊಳ್ಳೋ ಇದ್ರೊಳಗೆ ನಾವೇನು ಅವ್ರ ಕಡೆ ಫೋಟೋ ಗೀಟೋ ಏನು ಮಾಡಲಿಲ್ಲ ರೀ.
ಕಡೆ ಫೋಟೋ ವೀಡಿಯೋ ಅದು ಏನು ಸಿಗಲಿಲ್ಲ ರೀ. ಹಾಗೆ ನಾವು ಅಲ್ಲೇ ಅಡ್ಡಾಡ್ಕೊಂಡು ಬರಕ್ಕೆ ಹೋದಿವಿ ರೀ. ಈಗ ನೋಡ್ರಿ, ನಾವು ಅಲ್ಲಿ ಹೋಗ್ತಾ ಇದ್ವಿ. ಅಷ್ಟರಲ್ಲೇ ಅಲ್ಲೊಂದು ಗಿಡದ ಎಲ್ಪೆಂಟ್ ಎಲ್ಲ ಮಾಡಿದ್ರು ರೀ. ನನ್ನ ಮಗಳು ನೋಡಿ ಶಾಕ್ ಆಗಿ ಆಕಿಗೆ ಖುಷಿ ಆಗ್ಲತ್ತೈತೆ ರೀ. ವಾವ್ ಮಮ್ಮಿ ಎಲ್ಪೆಂಟ್ ಅನ್ನಕತ್ತೀಳ್ರಿ. ನನಗೂ ಖುಷಿ ಆಯ್ತು ರೀ ಅವಳು ನೋಡಿದ್ ನೋಡಿ, ಮಾಡೋದು ನೋಡಿ. ಆಮೇಲೆ ಅಲ್ಲಿ ನೋಡ್ರಿ, ಮಕ್ಕಳಿಗೆ ಇದೇ ಖುಷಿ ನೋಡ್ರಿ. ಎಲ್ಲ ಮಕ್ಕಳಿಗೂ ಒಂದೇನಾದರೂ ಹೊಸದು ನೋಡಿದ್ರಂದ್ರೆ ಅವ್ರ ಮಕ್ಕಳಿಗೆ ಇಷ್ಟ ಆಗೇ ಆಗತ್ತಲ್ರಿ. ಮತ್ತು ಇಲ್ಲಿ ನೋಡ್ರಿ, ಎಲ್ಲ ಆಲ್ಮೋಸ್ಟ್ ಮಕ್ಕಳನ್ನ ಕರ್ಕೊಂಡು ಬಂದವ್ರು ಇದ್ರಿ. ನೋಡ್ರಿ, ಅಲ್ಲಿ ನೀರಿನಲ್ಲಿ ಹಡಗೆಲ್ಲ ತಂದಿದ್ರು, ಬೋಟ್ ತಂದು ಮಕ್ಕಳನ್ನ ಕುಣ್ಸೋದು. ಆಮೇಲೆ ಇಲ್ಲಿ ರ್ಯಾಬಿಟ್ ಇದ್ದವು ರೀ. ನನ್ನ ಮಗಳಿಗೆ ಈಗ ಮೂರು ವರ್ಷ ಆಯ್ತು ರೀ ಹುಟ್ಟಿ, ರಿಯಲ್ ರ್ಯಾಬಿಟ್ ನೋಡೇ ಇರಲಿಲ್ಲ ರೀ. ಇದೇ ಫಸ್ಟ್ ನೋಡಿದಳ್ರಕಿ. ಹಾಗಾಗಿ ಎಕ್ಸಾಕ್ಟಾಗಿ ನೋಡಕತ್ತಾಳ್ರಕಿ ರ್ಯಾಬಿಟ್ ಅಂತರೂ ಇಷ್ಟು ಖುಷಿಯಾಗಿದ್ದಳು. ಆಮೇಲೆ ಇಲ್ಲಿ ಟ್ರೈನ್ದೊಂದು ಇದು ಇತ್ತು ರೀ. ಟ್ರೈನ್ ಓಡಿಸೋದು ಒನ್ ರೌಂಡ್ ಮಾತ್ರ ಐತ್ರಿ. ನಾವೇನೋ ದೊಡ್ಡ ದೊಡ್ಡ ಟ್ರೈನಲ್ಲೇ ಕೂತೋಗ್ತೀವಿ, ಮೂರು ಮೂರು ದಿನ ಜರ್ನಿ ಮಾಡ್ತೀವಿ, ಇದು ಟ್ರೈನಲ್ಲಿ ಕೂತ್ಕೊಳ್ಳೋದ ಅಂತೇಳಿ ಬಂದುಬಿಟ್ವಿ. ಈಗ ನಾನು ನನ್ನ ಮಗಳು ರೀಲ್ ಮಾಡಾಕತ್ತಿದ್ದೀವಿ ರೀ, ಇನ್ಸ್ಟಾಗ್ರಾಮ್ದು ರೀಲ್ ರೀ. ನೋಡಿರಿ, ಅವಳು ನಾ ಹೆಂಗೆ ಹೇಳ್ತೀನೋ ಹಂಗೆ ಮಾಡ್ತಾಳ್ರಿ. ಒಮ್ಮೊಮ್ಮೆ ಒಮ್ಮೊಮ್ಮೆ ಅವಳಿಗೆ ಮನಸ್ಸೇ ಬರೋದಿಲ್ಲ ಮಾಡೋಕೆ, ಬಟ್ ಅವಳು ಇಷ್ಟಪಟ್ಟು ಮಾಡ್ತಾಳ್ರಿ. ಈಗ ಅಲ್ಲಿ ಚೋಟಾ ಭೀಮ್ ಒಬ್ಬ ಸಿಕ್ಕಿದ್ರಿ, ಅವ್ರ ಜೊತೆ ಆಟ ಆಡಕತ್ತೀವಿ. ಈಗ ಅಲ್ಲಿಂದ ಬಂದ್ವಿ ರೀ. ಬಂದು ಮುಂದೆ ಒಂದು ಅಂಗಡಿಯವರ ಗ್ರೀನ್ ಚೆರಿ ಅಂತ ಹೇಳಿ ಕೇಕ್ದವ್ರ ಕೇಕ್ ಅಂಗಡಿ ಇರೋದ ಆ್ಯಕ್ಚುಲಿ. ಆ ಅಂಗಡಿಯವರ ಬಹುಶಃ ಅವರು ಕ್ರಿಸ್ಮಸ್ದವ್ರು ಅನ್ಸ ಕ್ರಿಶ್ಚಿಯನ್ರು ಅನ್ಸ್ತದ್ರಿ. ಹಾಗಾಗಿ ಅವರು ಕ್ರಿಶ್ಚಿಯನ್ದು ಇದ್ರ ಸಲುವಾಗಿ ಅವರು ಓನ್ ಖುದ್ದಿ ಅವ್ರು ಇಟ್ಟಿದ್ರು ರೀ ಅಂಗಡಿದ ಸೆಲೆಬ್ರೇಷನ್ ಸಲುವಾಗಿ. ನಾ ಮತ್ತೊಂದು ವೀಡಿಯೋ ಹಾಕಿದ್ದೆ ನೋಡಿರಿ, ಈ ಥರ ಒಂದು ವೀಡಿಯೋ ಮಾಡಿದ್ವಿ, ಅದನ್ನು ಕೂಡ ನಾನು ಹಾಕಿದೆ ಇಲ್ಲಿ. ನಾನು ಅಷ್ಟೊತ್ತಕ ಭಾಳ ತನಕ ನಿಂತ್ಕೊಲಿಲ್ಲ ರೀ ಅಲ್ಲಿ ಗ್ರೀನ್ ಚೀರಿ ಹತ್ರ. ನಾವು ಹಾಗೇ ಬಂದುಬಿಟ್ವಿ. ಅದು ಅವರವರು ಕಾಲ್ನಿದವ್ರು ಮಾಡ್ಕೊಂಡಿದ್ದಿತ್ತು ರೀ, ನಮ್ಗೆ ಗೊತ್ತಿರಲಿಲ್ಲ ಅದು ಆ್ಯಕ್ಚುಲಿ. ನಾವು ಹಾಗೆ ಹೋಗಿದ್ವಿ. ಇವಾಗ ನಾವು ವಾಪಸ್ ನಮ್ಮ ಮನೆಗೆ ಬರ್ತಾ ಇದ್ದೀವಿ ನೋಡಿರಿ. ಇವತ್ತಿನ ಲೈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.